ನಮಸ್ತೆ, ನನ್ನ ಹೆಸರು ಶೋಭಾ ಅಂತ. ನಾನು ಸಾಫ್ಟ್ ಸ್ಕಿಲ್ ಟ್ರೈನರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ನಾನು ಕನ್ನಡದಲ್ಲಿ ಸಾಫ್ಟ್ ಸ್ಕಿಲ್ಸ್ ಮತ್ತು ಹಾರ್ಡ್ ಸ್ಕಿಲ್ಸ್ ಅಂದರೆ ಏನು ಅಂತ ಹೇಳ್ತೀನಿ. ಸಾಫ್ಟ್ ಸ್ಕಿಲ್ಸ್ ಅಂದರೆ ಪರ್ಸ್ನಲ್ ಕ್ವಾಲಿಟೀಸ್, ಅಂದರೆ ವೈಯಕ್ತಿಕ ಗುಣಗಳು. ಈ ಸಾಫ್ಟ್ ಸ್ಕಿಲ್ಸ್ ಹೇಗೆ ಅಂದರೆ, ನೀವು ಉತ್ತಮ ಮನುಷ್ಯರಾಗಲು, ಉತ್ತಮ ಸ್ನೇಹಿತರಾಗಲು ಸಹಾಯ ಮಾಡುತ್ತದೆ. ಇದರಲ್ಲಿ ಯಾವ್ದ್ಯಾವುದಪ್ಪ ಅಂದರೆ Communication ಸ್ಕಿಲ್ಸ್ ಅಂತ ಹೇಳ್ತಾರೆ, ಅಂದರೆ ಮಾತನಾಡುವ ರೀತಿ. teamwork ಅಂದರೆ ಒಟ್ಟಿಗೆ ಹೇಗೆ ಕೆಲಸ ಮಾಡುವುದು. leadership ನಾಯಕತ್ವ. time managment ನೀಡಿದ ಸಮಯದೊಳಗೆ ಕೆಲಸ ಮಾಡುವುದು. PROBLEM SOLVING ಅಂದರೆ ಸಮಸ್ಯೆಯ ಪರಿಹಾರ. Adapting to new environment at work, ಹೊಸ ವಾತಾವರಣದಲ್ಲಿ ಉತ್ತಮವಾಗಿ ಕೆಲಸ ಮಾಡುವುದು. ಹೀಗೆ ಇದನ್ನೆಲ್ಲ ಸಾಫ್ಟ್ ಸ್ಕಿಲ್ಸ್ ಅಂತ ಕರೀತಾರೆ. ಈಗ ಹಾರ್ಡ್ ಸ್ಕಿಲ್ಸ್ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ನಾವೆಲ್ಲ ಕಾಲೇಜಲ್ಲಿ ಟೆಕ್ಸ್ಟ್ ಬುಕ್ಸ್ ಓದಿದ್ದೀವಲ್ವಾ? ಫಾರ್ ಎಕ್ಸಾಂಪಲ್, ಇಂಜಿನಿಯರಿಂಗ್ ಓದ್ತಾ ಇರುವಾಗ ಇಂಜಿನಿಯರಿಂಗ್ ಟೆಕ್ನಿಕ್ಸ್ ಎಲ್ಲ ನಾವು ಕಾಲೇಜಲ್ಲಿ ಓದಿದ್ದೀವಿ. ಇದನ್ನು ಪ್ರಾಕ್ಟಿಕಲ್ಲಾಗೆ ಜೀವನದಲ್ಲಿ ಹೇಗೆ ಬಳಸೋದು, ಹೇಗೆ ಕೆಲಸ ಮಾಡುವುದು ಅನ್ನೋದೇ ಹಾರ್ಡ್ ಸ್ಕಿಲ್ಸ್ ಅಂತಾರೆ. ಒಬ್ಬ ಸಾಫ್ಟ್ವೇರ್ ಇಂಜಿನಿಯರು ಕೋಡಿಂಗ್ ಮಾಡ್ತಾರೆ, ಅದು ಅವರ ಹಾರ್ಡ್ ಸ್ಕಿಲ್. ಒಬ್ಬರು ಕಾರ್ಪೆಂಟರು ಕೆಲಸ ಮಾಡಬೇಕಾದ್ರೆ ಏನೇನು ಉಪಯೋಗಿಸ್ತಾರೆ? ಗರಗಸ, ಸುತ್ತಿಗೆ, ಡ್ರಿಲ್, ಹೀಗೆ ಇದನ್ನೆಲ್ಲ ಉಪಯೋಗಿಸ್ತಾರೆ. ಇದು ಅವರ ಹಾರ್ಡ್ ಸ್ಕಿಲ್ಸ್. ಅಡುಗೆ ಮಾಡೋರಿಗೆ ಬೇರೆ ಬೇರೆ ಥರ ಉತ್ತಮವಾದ ರುಚಿ ರುಚಿಯಾಗಿರುವ ಅಡುಗೆ ಮಾಡೋಕ್ಕೆ ಬರಬೇಕು, ಇದು ಅವರ ಹಾರ್ಡ್ ಸ್ಕಿಲ್ಸ್. ನೀವು ರೈತರಾಗಿದ್ದರೆ ಉತ್ತಮವಾಗಿ ಕೃಷಿ ಮಾಡೋಕ್ಕೆ ಬರಬೇಕು, ಅದು ಅವರ ಹಾರ್ಡ್ ಸ್ಕಿಲ್ಸ್. ಅಂದರೆ ಪ್ರಾಕ್ಟಿಕಲ್ಲಾಗೆ ನಾವು ಜೀವನದಲ್ಲಿ ಹೇಗೆ ಕೆಲಸ ಮಾಡ್ತೀವಿ, ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನೇ ಹಾರ್ಡ್ ಸ್ಕಿಲ್ಸ್ ಅಂತ ಕರೀತಾರೆ. ಹಾರ್ಡ್ ಸ್ಕಿಲ್ಸ್ ನಾವೆಲ್ಲನೂ ಕಲಿತೀವಿ. ಪ್ರಾಕ್ಟೀಸ್ ಮಾಡ್ತಾ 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 ನಾವು ಮಾಸ್ಟರು ಆಗ್ಬಿಡ್ತೀವಿ. ಟೆಕ್ಸ್ಟ್ ಬುಕ್ಕಲ್ಲೂ ಓದಿರ್ತೀವಿ. ನಮ್ಮ ಟೀಚರ್ಸ್ ಎಲ್ಲ ನಮಗೆ ಕಾಲೇಜಿನಲ್ಲಿ ಹೇಗೆ ಪ್ರಾಕ್ಟಿಕಲಾಗಿ ವರ್ಕ್ ಮಾಡಬೇಕು ಅಂತಲೂ ಹೇಳ್ಕೊಟ್ಟಿರ್ತಾರೆ ಅಲ್ವಾ? ಬಟ್ ಸಾಫ್ಟ್ ಸ್ಕಿಲ್ಲು ನಾವೇ ಕಲಿಬೇಕು. ನಾವು ಹೇಗೆ ಮಾತಾಡೋದು, ಹೇಗೆ ಬೇರೆಯವ್ರ ಜೊತೆ ಒಟ್ಟಿಗೆ ಕೆಲಸ ಮಾಡೋದು, ನಾವು ಹೊಸ ಕೆಲಸಕ್ಕೆ ಸೇರಿದಾಗ ಬೇರೆಯವ್ರ ಜೊತೆ ಹೇಗೆ ಸೇರಬೇಕು, ಕೊಟ್ಟಿರೋ ಕೆಲಸ ಸರಿಯಾಗಿ ಸಮಯದ ಪ್ರಕಾರ ಮಾಡಬೇಕು, ಇದೆಲ್ಲ ಅನ್ನೋದನ್ನು ಒಂದು ಸಾಫ್ಟ್ ಸ್ಕಿಲ್ಸ್ ಅಂತ ಕರೀತಾರೆ. ಇದು ತುಂಬ ಮುಖ್ಯವಾದದ್ದು. ಅರ್ಥ ಆಯಿತಾ? ಈಗ ಸಾಫ್ಟ್ ಸ್ಕಿಲ್ಸ್ ನಿಮಗೆ ಹೇಗೆ ಹೆಲ್ಪ್ ಆಗುತ್ತೆ ಅಂದರೆ, ನೀವು ಹೊಸ ಕೆಲಸ ನೋಡ್ತಾ ಇರ್ತೀರಾ, ಅಥವಾ ಈಗ ತಾನೇ ಕಾಲೇಜಿಂದ ಪಾಸ್ಔಟ್ ಆಗಿರ್ತೀರಾ, ಹೊಸ ಇಂಟರ್ವ್ಯೂಗೆ ಹೋಗ್ತೀರಾ, ಇದಕ್ಕೆಲ್ಲದಕ್ಕೂ ಸಾಫ್ಟ್ ಸ್ಕಿಲ್ಸ್ ಬೇಕಾಗತ್ತೆ. ಇದು ಸಾಫ್ಟ್ ಸ್ಕಿಲ್ಸ್ ಒಳ್ಳೆ ಮನುಷ್ಯರನ್ನಾಗಿ ಮಾಡುತ್ತದೆ, ಒಳ್ಳೆ ಸ್ನೇಹಿತರನ್ನಾಗಿ ಮಾಡುತ್ತದೆ. ಈಗೇನಾಗತ್ತೆ ಅಂದರೆ, ಕಾಲೇಜಲ್ಲಿ ನೀವು ಪಾಸ್ಔಟ್ ಆದಮೇಲೆ ಇಂಟರ್ವ್ಯೂ ಅಲ್ಲಿ first round, second round, third round ಅಂತ ಥಿಯರಿ ಆ್ಯಂಡ್ ಪ್ರಾಕ್ಟಿಕಲ್ ಎಕ್ಸಾಮ್ಸ್ ಅಥವಾ ಇಂಟರ್ವ್ಯೂ ಕೊಡ್ತಾರೆ. ಅದರಲ್ಲಿ ಎಲ್ಲ ಪಾಸ್ಔಟ್ ಆಗ್ತೀರ. ಲಾಸ್ಟ್ ಫೈನಲ್ ರೌಂಡು HR ಹತ್ರ ಇರುತ್ತೆ. ಅವ್ರ ಜೊತೆ ನೀವು ಸಾಫ್ಟ್ ಸ್ಕಿಲ್ಸ್ ಎಕ್ಸಾಮ್ನೇ ಪಾಸ್ ಮಾಡಬೇಕಾಗಿರೋದು. ಅಂದರೆ ನಿಮ್ಮ ಉತ್ತಮ communication skills, team work, time management, ಇದನ್ನೆಲ್ಲ ಸ್ಕಿಲ್ಸ್ನು ನೋಡ್ತಾರೆ. ಇದು ನಿಮಗೆ ಬಂದ್ರೇ ಇವತ್ತು ಕೆಲಸ ಸಿಗೋದು. So soft skills, hard skills ಎರಡೂ ಇಂಪಾರ್ಟೆಂಟ್. ಆದರೆ ಹಾರ್ಡ್ ಸ್ಕಿಲ್ಸ್ ಬಂದ ಮಾತ್ರಕ್ಕೆ ಸಾಫ್ಟ್ ಸ್ಕಿಲ್ಸ್ ಬರದೇ ಇದ್ದರೆ ಏನು ಪ್ರಯೋಜನ ಇಲ್ಲ ಅಲ್ವಾ? ಸೊ ನಾನು ನನ್ನ ಚಾನಲಲ್ಲಿ ಸಾಫ್ಟ್ ಸ್ಕಿಲ್ಸ್ ಅಂದರೆ ಏನು ಇದನ್ನು ವಿವರಿಸ್ತೀನಿ. ಇದನ್ನು ಹೇಗೆ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಇವತ್ತಿಗೆ ಇಷ್ಟು ಸಾಕು. ಧನ್ಯವಾದಗಳು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.